ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ವ್ಲಾಗು ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತು ಗುರುವಾರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ದೇವ್ರ ಸಾಮಾನೆಲ್ಲ ಉಜ್ಕೊತಾ ಇದ್ದೀನಿ. ಪ್ಲೀಸ್ ವೀಡಿಯೋಗಳು ಹಾಕೋಕ್ಕೆ ದಿನ ಆಗ್ತಾಯಿಲ್ಲ, ಹಾಕಿರೋ ವೀಡಿಯೋಗಳನ್ನ ಫುಲ್ಲು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಉಜ್ಕೊಂಡೆ. ಹಾಗೆ ಇವಾಗ ಸ್ವಲ್ಪ ರಾಯರಿಗೆ ಫೋಟೋಗೆ ಅಂತ ಮಲ್ಲಿಗೆ ಹೂವು ಸ್ವಲ್ಪ ಎತ್ಕೊಬಂದಿದ್ದೆ. ಆ ಹೂವನ್ನು ಸ್ವಲ್ಪ ಕೊಯ್ಸ್ಬೇಕು. ಅದಕ್ಕೆ ಮುಂಚೆ ನಾನು ಅರಿಶಿನ ಕುಂಕುಮ ಎಲ್ಲ ಇಕ್ಕೊಂಬಿಡೋಣ. ಫೋಟೋಗಳೆಲ್ಲನೂ ಒರೆಸ್ಕೊಂಡಿದ್ದೆ ನೀಟಾಗಿ. ಅರಿಶಿನ ಕುಂಕುಮ ಎಲ್ಲ ಇಕ್ಕೊಂಬಿಟ್ರೆ ನೀಟಾಗಿ ಒಂದು ಸರಿ ಆಗುತ್ತೆ. ಆಮೇಲೆ ಮಲ್ಲಿಗೆ ಹೂವು ರಾಯರ ಫೋಟೋಗೆ ಸ್ವಲ್ಪ ಚಿಕ್ಕದಾಗಿ ಕೊಯ್ಸ್ಕೊಳ್ಳೋಣ ಅಂತ ಆ ಹೂವು ಕೊಯ್ಸ್ಕೊತಾ ಇದ್ದೀನಿ. ತುಂಬ ದೊಡ್ಡದಾಗೇನು ಹಾಕೋಕ್ಕಾಗಲ್ಲ, ಹಾರ ತೂಕಕ್ಕೆ ತಡೆಯಲ್ಲ, ಹಾಕಿದ್ರೆ ಸರೋಗುತ್ತೆ ಅಂದ್ಬಿಟ್ಟು, ತೂಕಕ್ಕೆ ಬಿದ್ದೋಗ್ಬಿಡುತ್ತೆ ಫೋಟೋ ಅಂದ್ಬಿಟ್ಟು ಚಿಕ್ಕದಾಗಿ ಕೊಯ್ಸ್ಕೊಳ್ಳೋಣ ಅಂತ ಹೂವು ಎಲ್ಲ ಕೊಯ್ಸ್ಕೊತಾ ಇದ್ದೀನಿ.
ಚಿಕ್ಕದಾಗಿ
ನೋಡಿ, ಹೂವು ಎಲ್ಲ ಕೊಯ್ಸ್ಕೊಂಡಿದ್ದಾಯಿತು. ಇವಾಗ ಹೂವು ಎಲ್ಲ ಇಕ್ಕೊಂಡೆ, ಜೋಡಿಸ್ಕೊಂಡೆ. ಹೂವು ಎಲ್ಲ ಜೋಡಿಸ್ಕೊಂಡು ಇವಾಗ ಪೂಜೆ ಮಾಡ್ಕೊಬೇಕು. ಪೂಜೆ ಎಲ್ಲ ಆದಮೇಲೆ ಇವತ್ತು ಅಡುಗೆ ಮಾಡೋ ಅಷ್ಟೇನು ಇರಲ್ಲ. ಇವತ್ತು ವಾಂಗಿಬಾತ್ ಮಾಡಿದ್ದೆ, ಅದೇ ಇರುತ್ತೆ. ಮಧ್ಯಾಹ್ನನೂ ಬಂದು ಮಕ್ಕಳು ಅದನ್ನೇ ತಿಂತಾರೆ. ವಾಂಗಿಬಾತು ಸ್ವಲ್ಪ ಗೊಜ್ಜು ವಾಂಗಿಬಾತ್ ಮಾಡಿದಾಗ ಇಂಥ ಪೂಜೆ ಟೈಮಲ್ಲಿ ಕೆಲಸ ಜಾಸ್ತಿ ಇರುತ್ತೆ. ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡಬೇಕು. ದೇವ್ರ ಸಾಮಾನೆಲ್ಲ ನಾನು ಗುರುವಾರನೇ ಎಲ್ಲ ಕ್ಲೀನಿಂಗು ಮಾಡ್ಕೊತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಮಾಡೋಕ್ಕಾಗಲ್ಲ, ಮಾಡೋಷ್ಟೊತ್ತಿಗೆ 1 ಗಂಟೆ 2 ಗಂಟೆ ಆಗುತ್ತೆ. ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿ ಅವ್ರನ್ನ ತಿಂಡಿ ಕೊಟ್ಟು ಎಲ್ಲ ಮಾಡೋಷ್ಟೊತ್ತಿಗೆ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡೋಕ್ಕಂತೂ ಆಗಲ್ಲ. ಅವ್ರನ್ನ ಮಕ್ಕಳೆಲ್ಲ ಹೋದ್ಮೇಲೆ, ನಮ್ಮ ಯಜಮಾನ್ರೆಲ್ಲ ಹೋದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಹೋಗಿದ ತಕ್ಷಣ ಮನೆಗಳು ಒರೆಸಿ ಗುಡಿಸೋ ಅಷ್ಟಂತೂ ಇಲ್ಲ. ಆಚೆ ಮಾತ್ರ ಬೆಳಗ್ಗೆ 6 ಎದ್ದಿದ ತಕ್ಷಣವೇ ಹಿಂಗೆ ಪೂಜೆ ಮಾಡಬೇಕು ಅಂದರೆ ಗುಡಿಸಿ ಒರೆಸಿ ರಂಗೋಲಿ ಹಾಕ್ಬಿಡ್ತೀನಿ. ಯಾಕಂದರೆ ಮಕ್ಕಳು ಹೋಗಿದ ತಕ್ಷಣ ಗುಡಿಸ್ಬಾರ್ದು ಒರೆಸ್ಬಾರ್ದು ಅಂತಾರೆ. ಅದಕ್ಕೋಸ್ಕರ ಬಾಗಿಲು ಮಾತ್ರ ಗುಡಿಸಿ ಒರೆಸಿರ್ತೀನಿ, ಅಷ್ಟೇ ಕೆಲಸ. ಇನ್ನೇನು ಕೆಲಸ ಮಾಡಿರಲ್ಲ, ಎಲ್ಲ ಕೆಲಸ ಹಂಗೆ ಇರುತ್ತೆ. ಮಕ್ಕಳೆಲ್ಲ ಹೋದ್ಮೇಲೆ ಆಮೇಲೆ ಕೆಲಸ ಶುರು ಮಾಡ್ತೀನಿ. ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ನಿಧಾನವಾಗಿ ಮಾಡ್ಕೊತೀನಿ. ಗುರುವಾರ ಮಾತ್ರ ಎಲ್ಲ ಕ್ಲೀನಿಂಗು ಆಗಿರುತ್ತೆ. ಶುಕ್ರವಾರ ನನ್ನ ಮಗಳಾಗಿ ನಮ್ಮ ಯಜಮಾನ್ರಾಗಲಿ ದೀಪ ಹಚ್ಬಿಟ್ಟು ಹೋಗ್ತಾರೆ. ಕ್ಲೀನಾಗಿ ಮನೆ ಕಸ ಗುಡಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಗುರುವಾರ ಪೂಜೆ ಎಲ್ಲ. ಇವತ್ತು ನಾನು ವಾಂಗಿಬಾತು ಮಧ್ಯಾಹ್ನನೇ ಅದೇ ಇರುತ್ತೆ, ಮಧ್ಯಾಹ್ನ ಅಡುಗೆ ಏನೂ ಮಾಡೋಕ್ಕೆ ಹೋಗಿಲ್ಲ, ಅದನ್ನೇ ತಿನ್ಕೊತೀನಿ. ಮಕ್ಕಳು ಅಷ್ಟೇ ಅದೇ ಬಂದು ತಿಂತಾರೆ. ಇಲ್ಲ ಅಂದರೆ ಚಪಾತಿನೋ ದೋಸೆ ಹಿಟ್ಟು ಏನನ್ನ ಒಂದಿರುತ್ತೆ ಫ್ರಿಜ್ಜಲ್ಲಿ, ಅದೇ ಮಾಡ್ಕೊತೀನಿ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತೀರಾ, ವೀಡಿಯೋನ ಹಳೆ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಏಕೆಂದರೆ ವೀಡಿಯೋ ಹಾಕೋಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ, ಆಗ್ತಾಯಿಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿದೆ. ಇದನ್ನು ಎಷ್ಟು ದಿನ ಪ್ರಾಬ್ಲಮ್ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ತುಂಬಾ ಪ್ರಾಬ್ಲಮ್ ಅಲ್ಲಿದ್ದೀನಿ. ಯಾವುದೋ ಒಂದು ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗೋ ಗಂಟ ವೀಡಿಯೋಗಳು ದಿನ ಬರೋದು ಕಷ್ಟ ಆಗುತ್ತೇನೋ ಏನೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. 3-4 ದಿನ ಆಯಿತು. ನಿನ್ನೆ ಒಂದು ವೀಡಿಯೋ ಹಾಕಿದ್ದೆ, ಇವತ್ತೊಂದು ವೀಡಿಯೋ ಹಾಕ್ತಾಯಿದ್ದೀನಿ. ಇದು ಗುರುವಾರದ್ದು, ಆಗಲೇ 4 ದಿನ ಆಗಿತ್ತು ವೀಡಿಯೋ ಮಾಡಿ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು.
ಶಾರ್ಟ್ ವೀಡಿಯೋ ಅಂತೂ ಹಾಕೋಕ್ಕಾಗ್ತಾಯಿಲ್ಲ.
ಇವತ್ತು ಗುರುವಾರ ಪೂಜೆ, ರಾಯರ ಪೂಜೆ ಎಲ್ಲ ಆಯಿತು. ಇವಾಗ ಅಡುಗೆ ಏನು ಮಾಡಿಲ್ಲ, ದೋಸೆ ಹಿಟ್ಟೈತೆ, ಅದಕ್ಕೆ ಗೊಜ್ಜು ಮತ್ತು ಸಾಂಬಾರೆಲ್ಲ ಇದೆ. ಬೆಳಗ್ಗೆ ವಾಂಗಿಬಾತ್ ಮಾಡಿದ್ದೆ, ಅದೇ ತಿಂದರು, ಅದು ಸ್ವಲ್ಪ ಐತೆ. ಇವಾಗ ಅನ್ನ ಅಡುಗೆ ಏನು ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಸಾಯಂಕಾಲ 7 ಗಂಟೆ ಆಯಿತು. ಮಕ್ಕಳನ್ನ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದೆ. ಇವಾಗ ಪೂಜೆ ಎಲ್ಲ ಮಾಡಿದೆ. ಇದ್ದಿದ್ರೆ ಈ ಟೆನ್ಷನ್ ಇರ್ತಾರಿಲ್ಲ. ಇವಾಗ ಸಾಂಬಾರು ಮಾಡಬೇಕು. ಬೆಂಡೆಕಾಯಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ವೆದರ್ ಮಾತ್ರ ಚಳಿ ಚಳಿ, ಗಾಳಿ, ಮಳೆ. ಯಾವಾಗ ಬಿಸಿಲು ನೀಟಾಗಿ ಬರುತ್ತೋ ಗೊತ್ತಿಲ್ಲ. ಇವತ್ತು ಮಧ್ಯಾಹ್ನ ಎಲ್ಲ ಮಳೆ ಬಂತು. ಓಕೆ ಫ್ರೆಂಡ್ಸ್, ಮಸಾಲೆ ಇಕ್ಕಣ ಅಂದ್ಕೊಂಡಿದ್ದೀನಿ. ಹುಳಿ ಸಾರು ಮಾಡಿದ್ರೆ ತಿನ್ನಲ್ಲ ನಮ್ಮ ಯಜಮಾನ್ರು, ಮಸಾಲೆ ಇಕ್ಕಿದ್ರೂ ತಿನ್ನಲ್ಲ, ಏನೋ ಒಂದು ಸ್ವಲ್ಪ ತಿಂತಾರೆ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಇದೆಲ್ಲ ರೆಡಿ ಮಾಡ್ಕೊತೀನಿ ಸಾಂಬಾರಿಗೆ. ಫ್ರೆಂಡ್ಸ್, ಸಾಂಬಾರೆಲ್ಲ ಆಯಿತು, ಸಾಂಬಾರು ಕುದೀತಾ ಇದೆ.
ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಆಲೂಗಡ್ಡೆ ಹಾಕಿದ್ರೆ. ಸಾಂಬಾರೇನು ಶೇರ್ ಮಾಡ್ಕೊಂಡಿಲ್ಲ, ವೀಡಿಯೋಗಳೆಲ್ಲ ಹಾಕಿದ್ದೀನಿ. ಬೆಂಡೆಕಾಯಿ ಅದಕ್ಕೋಸ್ಕರ ಫ್ರೆಂಡ್ಸು ಶೇರ್ ಮಾಡ್ಕೊಂಡಿಲ್ಲ, ಟೈಮ್ ಆಗೋಯ್ತು, ಬೇಗ ಬೇಗ ಮಾಡಿಬಿಟ್ಟೆ.
ಫ್ರೆಂಡ್ಸ್, ಅಡುಗೆ ಎಲ್ಲ ರೆಡಿ ಮಾಡಿಕ್ಬಿಟ್ಟು ಇವಾಗ ಮಕ್ಕಳನ್ನ ಕರ್ಕೊಬಂದೆ. ನೋಡಿ, ಚಿಕ್ಕವಳು ಎಲ್ಲಿ ಬುಕ್ ಇಕ್ಕೊಂಡು ಓದ್ತಾ ಇದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಂತ. ಓದೋದು ನೋಡಿದ್ರೆ ಅಷ್ಟರಲ್ಲೇ ಇರುತ್ತೆ. ಟ್ಯೂಷನಲ್ಲೆಲ್ಲ ಓದ್ಬಿಟ್ಟು ಬಂದಿರ್ತಾಳೆ. ಅವಳು ಆಟ ಆಡೋಕ್ಕೋಸ್ಕರ ಬುಕ್ಕನ್ನ ಫ್ರಿಜ್ ಹತ್ರ ಇಕ್ಕಿದ್ದಾಳೆ. ನೋಡಿ ಯಾವ ಥರ ಮಾಡ್ತಾಳೆ, ಏನು ಮಾಡ್ತಾಳೆ ಅಂತ. ತುಂಬಾ ತೀಟೆ ಮಾಡ್ತಾಳೆ, ಆಟ ಮಾಡ್ತಾ ಇರ್ತಾಳೆ. ಅವಳು ಹೇಳ್ದಂಗೆ ಕೇಳಬೇಕು, ಅವಳು ಮಾಡ್ದಂಗೆ ಕೇಳ್ಕೊಂಡಿರಬೇಕು. ಇಲ್ಲ ಅಂದರೆ ಅವ್ರ ಅಕ್ಕನ ಕೇಳ್ಕೊಂಡು ಒಂದೊಂದೇ ಓದ್ಕೊತಾ ಇದ್ದಾಳೆ, ಇದೇನು ಇದೇನು ಅಕ್ಕ ಅಂತ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ಲು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತ ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ, ನಿಮ್ಮ ಕಮೆಂಟ್ಗೆ ನಾನು ಆನ್ಸರ್ ಮಾಡ್ತೀನಿ. Okay friends, bye bye. Video ಇಷ್ಟೊತ್ತು ಯಾರೆಲ್ಲ ವಿಡಿಯೋ ನೋಡ್ತೀರಾ ತುಂಬಾ thanks ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Bye bye friends.